Hi friends, ಅವರೆಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ. ಅವರೆಕಾಳು ಹಾಕೋಣ ಕುಕ್ಕರ್ಗೆ. ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ನಿಮಗಾದರೆ ಹಸಿ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ, 4 ಟೊಮೆಟೊ ಹಾಕ್ಕೊಳ್ಳಿ. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ, ನಿಮ್ಗೆ ಬೇಕಾದರೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಬೋದು. ಈಗ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋಣ. ಬೆಂದಿದೆ ಫ್ರೆಂಡ್ಸ್, ನೋಡಿ ಬೆಂದಿದೆ. ಈಗ ಜಾರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಈಗ ಬೇಯಿಸಿಟ್ಟಿದ್ದೀವಲ್ಲ ಟೊಮೆಟೊ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಅದರಲ್ಲಿ ಹಾಕ್ಕೊಂಡು ಕಾಳು ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳೋಣ. ಎಲ್ಲ ಕಾಳು ಹಾಕ್ಕೊಂಬಿಡಿ, ಸ್ವಲ್ಪ ಹಾಕ್ಕೊಳ್ಳಿ, ಅರ್ಧ ಕಾಳು ಹಾಕೋಷ್ಟು. ನೀಟಾಗಿ ರುಬ್ಕೊಳ್ಳೋಣ. ಎಲ್ಲ ಹಾಕ್ಕೊಳ್ಳಿ ನೋಡಿ, ಈ ಥರ ರುಬ್ಕೊಳ್ಳೋಣ. ಈಗ ಒಗ್ಗರಣೆ ಕೊಟ್ಕೊಳ್ಳೋಣ. ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು ಎಲ್ಲ ಹಾಕೋಣ. ನೀಟಾಗಿ ಗೋಸ್ಕೊಂಡು ಅರಿಶಿನ ಸ್ವಲ್ಪ ಹಾಕೋಣ. ಇದು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ರುಬ್ಬಿಟ್ಟಿರೋ ಮಸಾಲೆ ಇದರಲ್ಲಿ ಹಾಕ್ಕೊಂಡು ಬೇಯಿಸಿಟ್ಟಿರೋ ಕಾಳು ಸ್ವಲ್ಪ ಇದೆಯಲ್ಲ ಅದು ಇದರಲ್ಲೇ ಹಾಕ್ಕೊಂಡು ಕುದಿಯೋಕ್ಕೆ ಬಿಡೋಣ. ಬೇಯಿಸಿರೋ ಕಾಳು ಹಾಕೋಣ. ಸ್ವಲ್ಪ ಹೊತ್ತು ಕುದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ, ರೈಸ್ಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಕುದಿ ಬರ್ತಾಯಿದೆ, ಆಗಿದೆ ಇದು. ನೋಡಿ ಆಗಿದೆ. ಈಗ ರೈಸ್ಗೆ ಟೇಸ್ಟ್ ನೋಡೋಣ. ರೈಸ್ ಹಾಕೋಣ. ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ತುಂಬಾ ಟೇಸ್ಟಿ. ಕಾಮೆಂಟ್ ಮಾಡಿ.